ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಲೋಕಸಭಾ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇವೆ. ಯಾವುದೇ ಕ್ಷಣದಲ್ಲಿ ಚುನಾವಣಾ ಆಯೋಗ ದಿನಾಂಕವನ್ನು ಕೂಡ ಪ್ರಕಟ ಮಾಡಬಹುದು. ಈ ಹೊತ್ತಲ್ಲಿ ಆಡಳಿತಾರೂಢ BJP ವಿಪಕ್ಷಗಳ ವಿರುದ್ಧ ಭಯಂಕರ ಅಸ್ತ್ರವೊಂದನ್ನು ಪ್ರಯೋಗ ಮಾಡಿದೆ. ಈ ಅಸ್ತ್ರ ವಿರೋಧಿಗಳ ಕೋಟೆಯನ್ನು ಛಿದ್ರ ಮಾಡೋದ್ರ ಜೊತೆಗೆ ರಾಷ್ಟ್ರ ರಾಜಕೀಯದಲ್ಲಿ ಕೋಲಾಹಲಕ್ಕೆ ಕಾರಣ ಆಗಿದೆ. ಮುಂದಿನ ಲೋಕಸಭಾ ಚುನಾವಣೆ ಮೇಲೂ ಕೂಡ ಅಲ್ಲಲ್ಲಲ್ಲಲ್ಲಲ್ಲಿ ಒಂದಷ್ಟು ದೊಡ್ಡ ಪರಿಣಾಮಗಳನ್ನು ಇದು ಬೀರುತ್ತೆ. ಪ್ಯಾನ್ ಇಂಡಿಯಾ ಎಫೆಕ್ಟ್ ಆಗಿಲ್ಲ ಅಂದರೂ ಕೂಡ ಭಾರತದ ಬಹುದೊಡ್ಡ ಸಂಖ್ಯೆಯ ಜನರ ಮೇಲೆ ಪರಿಣಾಮ ಬೀರುತ್ತೆ. ಹಾಗಿದ್ರೆ ಆ ಅಸ್ತ್ರ ಯಾವುದು? ಇದನ್ನು BJP ಹೇಗೆ ಬಳಸ್ತಾ ಇದೆ? BJP ಯ ಈ ಅಸ್ತ್ರ ವಿಪಕ್ಷಗಳ ಬಾಯನ್ನ ಬಂದ್ ಮಾಡಿಸ್ತಿರೋದು ಹೇಗೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಐವರಿಗೆ Bharat Ratna, ಚುನಾವಣೆ ಟೈಮ್ನಲ್ಲಿ BJP ಗೂಗ್ಲಿ. ಬಿಹಾರದ ಹಿಂದುಳಿದ ವರ್ಗದ ನಾಯಕ ಕರ್ಪೂರಿ ಠಾಕೂರ್, ಮಾಜಿ ಉಪಪ್ರಧಾನಿ ಎಲ್ ಕೆ ಅಡ್ವಾಣಿ ಅವರು, ದೇಶದ ಒಂಬತ್ತನೇ ಪ್ರಧಾನಿ, ದೇಶದ ಆರ್ಥಿಕತೆಯ ಸುಧಾರಕ PV Narasimha Rao ಅವರು, ರೈತ ನಾಯಕ ಅಂತ ಹೆಸರಾದ ಮಾಜಿ ಪ್ರಧಾನಿ ಚರಣ್ ಸಿಂಗ್ ಅವರು, ಹಾಗೆ ಕೃಷಿ ವಿಜ್ಞಾನಿ MS Swaminathan ಇವರಿಗೆ Bharat Ratna ಘೋಷಿಸಲಾಯಿತು. ಈ ಪೈಕಿ ಸ್ವಾಮಿನಾಥನ್ ಹೊರತುಪಡಿಸಿ ಉಳಿದ ನಾಲ್ಕು ವ್ಯಕ್ತಿಗಳಿಗೆ ಕೊಟ್ಟ Bharat Ratna ದ ಹಿಂದೆ BJP ಹಲವು ರೀತಿಯ ರಾಜಕೀಯ ಲೆಕ್ಕಾಚಾರ ಹಾಕಿದೆ ಅನ್ನೋದು ಸ್ಪಷ್ಟ. ಸ್ವಾಮಿನಾಥನ್ ಅವರ ಆಯ್ಕೆ ಹಿಂದೆ ಕೂಡ ಮೆಸೇಜಿಂಗ್ ಇದ್ದೇ ಇದೆ. ಚುನಾವಣೆ ಟೈಮ್ನಲ್ಲಿ ಈ ಪುರಸ್ಕಾರವನ್ನು ಘೋಷಿಸಿ ವಿರೋಧಿಗಳ ವಿರುದ್ಧ ದೊಡ್ಡ ಅಸ್ತ್ರವನ್ನು ಪ್ರಯೋಗ ಮಾಡಿದೆ. ನಿಮಗಿಲ್ಲಿ ಒಂದು ವಿಚಾರವನ್ನು ಕ್ಲಿಯರ್ ಮಾಡಬೇಕು. ಕಾಂಗ್ರೆಸ್ ಇರಲಿ, BJP ಇರಲಿ ಅಥವಾ ಯಾರೇ ಇರಲಿ, ಪ್ರಶಸ್ತಿ ಪುರಸ್ಕಾರಗಳಲ್ಲಿ ಒಂಚೂರು ರಾಜಕೀಯ ಲೆಕ್ಕಾಚಾರವನ್ನು ಮಾಡೇ ಮಾಡ್ತಾರೆ. ಈ ಹಿಂದೆನೂ ಮಾಡಿದ್ದಾರೆ, ಮುಂದೆನೂ ಮಾಡ್ತಾನೆ ಇರ್ತಾರೆ, ಡೌಟ್ ಇಲ್ಲ. ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಕೂಡ ಸಂವಿಧಾನ ಬರೆದ ಅಂಬೇಡ್ಕರ್ ಅವರಿಗೆ, ದೇಶವನ್ನು ಜೋಡಿಸಿದ ವಲ್ಲಭಾಯ್ ಪಟೇಲ್ರಿಗೆ Bharat Ratna ಕೊಡೋಕ್ಕಿಂತ ಮುಂಚೆ ಅವರ ಇಡೀ ಫ್ಯಾಮಿಲಿಯ ಎಲ್ಲರಿಗೂ ಕೊಟ್ಕೊಂಡ್ಬಂದಿದ್ರು Bharat Ratna ವನ್ನು. ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಅವರು ಕೊಡಲೇ ಇಲ್ಲ. ಸರ್ದಾರ್ ಪಟೇಲ್ರಿಗೆ ನಲವತ್ತು ವರ್ಷಗಳ ಬಳಿಕ ಆಮೇಲೆ ಕೊಟ್ಟಿದ್ದು. ಜೊತೆಗೆ ದೇಶದ ಆರ್ಥಿಕತೆಯ ದಿಕ್ಕನ್ನೇ ಬದಲಿಸಿದ ನರಸಿಂಹರಾವ್ ಅವರಿಗೂ ಕೂಡ Bharat Ratna ಬಿಡಿ, ಬೇಸಿಕ್ ರೆಸ್ಪೆಕ್ಟ್ ಅನ್ನ ಕೂಡ ಕೊಟ್ಟಿರಲಿಲ್ಲ. ಅವರು ಮೃತಪಟ್ಟಾಗ ಕಾಂಗ್ರೆಸ್ ಕಚೇರಿಗೆ ಅವರ ಪಾರ್ಥಿವ ಶರೀರ ತಂದಾಗ ಕಾಂಗ್ರೆಸ್ ಹೆಡ್ ಆಫೀಸ್ನ ಬಾಗಿಲನ್ನ ಕೂಡ ಓಪನ್ ಮಾಡೋಕೆ ಬಿಟ್ಟಿರಲಿಲ್ಲ ಸೋನಿಯಾ ಗಾಂಧಿ ಅವರ ಲೀಡರ್ಶಿಪ್ ಮತ್ತು ಅವರ ಬೆಂಬಲಿಗರ ಪಡೆ. ಹೈದರಾಬಾದ್ ತಗೊಂಡೋಗಿ ಅಂತ ಹೇಳಿ ದಿಲ್ಲಿಲಿ ಅವರ ಅಂತಿಮ ಸಂಸ್ಕಾರವನ್ನ ಮಾಡಲಿಲ್ಲ ನರಸಿಂಹರಾವ್ ಅವ್ರದ್ದು. ಯಾವ ಮನಮೋಹನ್ ಸಿಂಗ್ರನ್ನ ಶಿಷ್ಯನಂತೆ ಬೆಳೆಸಿ ಫೈನಾನ್ಸ್ ಮಿನಿಸ್ಟರ್ ಮಾಡಿ ಅವರ ಮೂಲಕ ಆರ್ಥಿಕ ಉದಾರೀಕರಣವನ್ನು ನರಸಿಂಹರಾವ್ ಮಾಡಿಸಿದ್ರು, ಅದೇ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾದರು. U P A one, U P A two ಅಂತ ಹತ್ತು ವರ್ಷ ಅಧಿಕಾರದಲ್ಲಿದ್ದರು. ಮನಸ್ಸು ಮಾಡಿದರೆ ಮನಮೋಹನ್ ಸಿಂಗ್ ಅವರು ಕೂಡ ಕೊಡ್ಬೋದಾಗಿತ್ತು, ಬಟ್ ಕೊಡಲಿಲ್ಲ. ಇರಲಿ, ಅದೆಲ್ಲ ರಾಜಕೀಯ ಬೇರೆ ಇರಲಿ. ಈಗ BJP ಈ ವಿಚಾರದಲ್ಲಿ ದೊಡ್ಡ ಮೈಂಡ್ ಗೇಮ್ ಮಾಡ್ತಾ ಇದೆ ಪ್ರತಿಪಕ್ಷಗಳಿಗೆ. ಹೇಳಬೇಕು ಅಂದರೆ Bharat Ratna ವನ್ನು ಕಾಂಗ್ರೆಸ್ಗಿಂತ ಎಫೆಕ್ಟಿವ್ ಆಗಿ, ಕ್ಲಿಯರ್ ಆಗಿ BJP ಒಂದು ಅಸ್ತ್ರವನ್ನಾಗಿ ಬಳಸ್ಕೊಳ್ತಾ ಇದೆ ತನ್ನ ಗೇನ್ಗೆ. ಹಾಗಂತ ಕೊಟ್ಟಿರೋರೆಲ್ಲ ವೇಸ್ಟ್ಗಳ, ಅವ್ರು ಯಾರು ಅರ್ಹರೇ ಅಲ್ವೋ, ಬರೀ ರಾಜಕೀಯನ ಹಂಗೆ ಹೇಳೋಕ್ಕೂ ಬರೋದಿಲ್ಲ. ಅವರೆಲ್ಲರೂ ಕೂಡ ಅವರವರ ಕ್ಷೇತ್ರದಲ್ಲಿ, ಅವರವರ ಒಂದು ನಿರ್ದಿಷ್ಟ ಕಾರ್ಯಕ್ಷೇತ್ರದಲ್ಲಿ ನಿರ್ದಿಷ್ಟವಾದ ಲೆವೆಲ್ಗೆ ರೀಚ್ ಆದವರೇ ಇರೋದು ಅದರಲ್ಲಿ ಎಲ್ಲರೂ ಕೂಡ. ಎಲ್ ಕೆ ಅಡ್ವಾಣಿ ಅವರಿಗೆ ಯಾಕೆ ಕೊಟ್ಟಿರೋದು? ಅವ್ರು BJP ಯ ದೊಡ್ಡ ಲೀಡರ್ ಅಷ್ಟೇ, BJP ರತ್ನ ಅನ್ನೋ ಟೀಕೆ ಟಿಪ್ಪಣಿಯನ್ನು ಮಾಡ್ಬೋದು. ಆದರೆ BJP ಯವ್ರ ಪ್ರಕಾರ ಹೌದು, ನಮ್ಮದು ಹಿಂದೂ ನ್ಯಾಷನಲಿಸಮ್ ಅನ್ನೋದು ಸಿದ್ಧಾಂತ ಅಂತ ಎಲ್ರಿಗೂ ಗೊತ್ತು, ಜನ ಅದಕ್ಕೆ ನಮಗೆ ಓಟ್ ಹಾಕಿ ಗೆಲ್ಲಿಸಿದ್ದಾರೆ, ಮೂರನೇ ಸರಿ ಗೆಲ್ಸಕ್ಕೆ ಹೊರಟಿದ್ದಾರೆ. ಹಾಗಿರ್ಬೇಕಾದ್ರೆ ಅದನ್ನು ದೇಶದಲ್ಲಿ ಜನರಿಗೆ ತಲುಪಿಸಿದ ಅತಿ ದೊಡ್ಡ ನಾಯಕ ಅಡ್ವಾಣಿ ಅವರಲ್ವಾ? ಅದನ್ನು ನಾವಿನ್ನಷ್ಟು ಅಥಾರಿಟೇಟಿವ್ ಆಗಿ ಹೇಳ್ತಾ ಇದ್ದೀವಿ. ಹಿಂದುತ್ವ ರಾಜಕಾರಣದ ಅತಿ ದೊಡ್ಡ ಫಿಗರ್ಗೆ ಕೊಡೋ ಮೂಲಕ, Bharat Ratna ಕೊಡೋ ಮೂಲಕ ಅದನ್ನು ದೊಡ್ಡ ಸಾಧನೆ, ಅದಕ್ಕೆ ನಾವು ಗೌರವ ಅರ್ಪಿಸ್ತಿದ್ದೀವಿ, ಅದನ್ನು ಮೇನ್ ಸ್ಟ್ರೀಮ್ ಮಾಡ್ತಾ ಇದ್ದೀವಿ ನಾವು ಅನ್ನೋ ಸಂದೇಶವನ್ನು BJP ಯಲ್ಲಿ ರವಾನೆ ಮಾಡಿದೆ. ಗಮನಿಸಬೇಕಾಗಿರೋ ವಿಚಾರ ಅಂದರೆ, ಸೇಮ್ ಟೈಮ್ ಅಡ್ವಾಣಿ ಅವರಿಗೆ ಕೊಡೋ, ಹಿಂದುತ್ವದ ಐಕಾನ್ಗೆ ಕೊಡೋ ಟೈಮ್ನಲ್ಲಿನೇ O B C icon Karpoori Thakur ಅವ್ರಿಗೂ, ಅವ್ರು BJP ಅವರಲ್ಲ, ಆದರೂ ಅವರಿಗೂ ಭಾರತ ರತ್ನವನ್ನು ಕೊಡೋ ಮೂಲಕ BJP ತನ್ನ ಈ ಸೋಷಿಯಲ್ ಬೇಸನ್ನು ವಿಸ್ತಾರ ಮಾಡ್ಕೊಳ್ತಾ ಇದೆ. ಒನ್ ಬೈ ಒನ್ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ಚರಣ್ ಸಿಂಗ್ ಅವರಿಂದನೇ ಶುರು ಮಾಡೋಣ. ಚರಣ್ ಸಿಂಗ್ರಿಗೆ ಕೊಟ್ಟಿರೋ Bharat Ratna ಪುರಸ್ಕಾರ BJP ಕ್ಲಿಯರ್ ಆಗಿ ಪೊಲಿಟಿಕಲ್ ಸ್ಟ್ರಾಟಜಿ ಮಾಡಿದೆ. ಯಾಕಂದರೆ ಚರಣ್ ಸಿಂಗ್ ರೈತಪರ ಹೋರಾಟಗಾರ, ಮಾಜಿ ಪ್ರಧಾನಿ ಎಲ್ಲ ಹೌದು, ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಜಾಟ್ ಸಮುದಾಯದ ಅತಿ ದೊಡ್ಡ ನಾಯಕ. ಸ್ನೇಹಿತರೆ, ನಿಮಗಿಲ್ಲೊಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳಬೇಕು. ಎರಡು ಸಾವಿರದ ಹದಿನೆಂಟರ ಸುಮಾರಿಗೆ ನಾನು ನಾರ್ತ್ ಇಂಡಿಯಾದಲ್ಲಿ ಸೋಲೋ ಟ್ರಿಪ್ ಹೋದಾಗ, ನಾನು ಒಬ್ಬನೇ ಹೋದಾಗ, ಸೋಲೋ ಟ್ರಿಪ್ ಹೋದಾಗ ದಿಲ್ಲಿಲಿ ಅಕ್ಷರಧಾಮ ದೇವಸ್ಥಾನದ ಹೊರಗೆ ನನಗೆ ರಾಜಸ್ಥಾನದ ನಾಲ್ಕು ಹುಡುಗರು ಪರಿಚಯ ಆದರು. ಆಮೇಲೆ ಸುಮಾರು ಹೊತ್ತು ಬೇರೆ ಬೇರೆ ಕಡೆ ಹೋದಾಗ ಅವ್ರು ನನ್ನ ಜೊತೆನೇ ಬಂದಿದ್ದರು. ಆ ಟೈಮ್ನಲ್ಲಿ ಅವರೆಲ್ಲ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ವರ್ಷದ ಹುಡುಗರಾಗಿದ್ದರು. ಕೆಲವರಿಗೆ ಒಬ್ಬ ಡಿಗ್ರಿಗೆ ಹೋಗ್ತಿದ್ದ, ಆಲ್ರೆಡಿ ಅವನಿಗೆ ಮದುವೆಯಾಗಿ ಮಕ್ಕಳು ಕೂಡ ಇದ್ದರು. ವಾಲ್ಪೇಪರಲ್ಲಿ ಎಲ್ಲ ಅಜ್ಜನ ಫೋಟೋವನ್ನು ಹಾಕ್ಕೊಂಡಿದ್ರು. ನಾನು ಕೇಳಿದೆ, ಇದು ಯಾರಿದು ತಾತನ ಫೋಟೋ ಹಾಕ್ಕೊಂಡಿದ್ದೀರಲ್ಲ ಅಂತ. ತುಂಬ ಪತ್ರಕಾರ ಹೋ ಏ ಕೌನೆ ಪತಾ ನೈ ಅಂತ ಕೇಳಿದ್ರು. ನೀವು ಪತ್ರಕರ್ತ, ಇದು ಯಾರಂತ ಗೊತ್ತಿಲ್ವ ನಿನಗೆ ಅಂತ ಕೇಳಿದ್ರು. ಇಲ್ಲ ಅಂತ ಹೇಳಿದೆ ಆನೆಸ್ಟಾಗಿ. ಆ್ಯಕ್ಚುಲಿ ಇದು Chaudhary Charan Singh ಅವರ ಫೋಟೋ ಆಗಿತ್ತು. ನಮಗೆಲ್ಲ ಅವರ ಮುಖ ಪರಿಚಯ ಮೊನ್ನೆ ಮೋದಿ ಡಿಕ್ಲೇರ್ ಮಾಡೋ ತನಕ ನಮಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಬಟ್ ನನಗೆ ಆವಾಗ ಅವರು ವಾಲ್ಪೇಪರಲ್ಲಿ ಕಂಡಿತ್ತು. ಏನಕ್ಕೆ ಇವ್ರದ್ದು ಏನಕ್ಕೆ ಹಾಕೊಂಡಿದ್ದೀರಾ ನೀವು ಕೇಳಿದ್ರೆ, ರಾಜಸ್ಥಾನದ ಹುಡುಗರು, ಮತ್ತೆ ಇವರು Chaudhary Charan Singh ಅವರು ಉತ್ತರ ಪ್ರದೇಶ ಮೂಲದವರು, ರಾಜಸ್ಥಾನದ ಹುಡುಗರು, ನೀವು ಏನಕ್ಕೆ ಹಾಕೊಂಡಿದ್ದೀರಿ ಅಂತ ಕೇಳಿದ್ದಕ್ಕೆ, ನಾವು ಜಾಟ್ರು, ನಾವು ಇವರು ಜಾಟ್ರ ಅತಿ ದೊಡ್ಡ ಐಕಾನ್ ಇವರು, ನಮಗೆಲ್ಲ ಇವರೇ ದೇವ್ರ ಥರ ಅಂತ ಆ ಹುಡುಗ ಆ ಹುಡುಗರು ಡಿಫೆಂಡ್ ಮಾಡಿಕೊಂಡ್ರು. ಸ್ನೇಹಿತರೆ, ಇಂತಹ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನವನ್ನು ಘೋಷಿಸುವ ಮೂಲಕ ಜಾಟ್ ಪಾಪ್ಯುಲೇಷನ್ ಎಲ್ಲೆಲ್ಲಿದೆ ಗೊತ್ತಾ? ರಾಜಸ್ಥಾನ, ಹರಿಯಾಣ, ಉತ್ತರ ಪ್ರದೇಶ, ಪಂಜಾಬ್ನಲ್ಲೂ ಕೂಡ ಜಾಟರ ಓಟಿದೆ. ಜಾಟ್ ಲ್ಯಾಂಡ್ ಅಂತ ಹೇಳ್ತಾರೆ. ಸುಮಾರು ಹತ್ತತ್ರ ಒಂದೂವರೆ ಎರಡು ಕೋಟಿ ತನಕ ಅವರ ಪಾಪ್ಯುಲೇಷನ್ ಇದೆ. ಅವರ ಅತಿ ದೊಡ್ಡ ಐಕಾನ್, ಅವ್ರ ಪಾಲಿಗೆ ದೇವರ ಥರ ಇವರು.
ಅವರ ನೆಕ್ಸ್ಟ್ ಜನ್ರೇಷನ್ನವರು ಪಕ್ಷ ಮಾಡಿಕೊಂಡ್ರು ಕೂಡ, ಅವರ ಮಗ ಮೊಮ್ಮಗ ಎಲ್ಲ ಲೀಡರ್ಗಳಾದರೂ ಕೂಡ ಪಾಲಿಟಿಕ್ಸ್ ನಡೀತಾ ಇದ್ದಿದ್ದೆ ಇವರ ಹೆಸರಲ್ಲಿ. ಅವರಿಗೆ Bharat Ratna ಘೋಷಿಸೋ ಮೂಲಕ ಅವರ ಮನಗೆಲ್ಲೋ ಪ್ರಯತ್ನವನ್ನು ಕೂಡ BJP ಮಾಡಿದೆ. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಎನ್ ಡಿ ಎ ಸರ್ಕಾರದ ವಿರುದ್ಧ, ಮೋದಿ ಸರ್ಕಾರದ ವಿರುದ್ಧ ಕೃಷಿ ಆಂದೋಲನ ಮಾಡಿದ್ರಲ್ಲ, ಅದರಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಿದ್ದು ಇದೇ ಜಾಟರು. ಹರಿಯಾಣ ಪಂಜಾಬ್ ಸೈಡಿಂದ ಬಂದಂತಹ ಜಾಟರು ಹೈಯೆಸ್ಟ್ ಇದ್ದಿದ್ದೇ ಇವರು. ಈಗ ಮತ್ತೊಮ್ಮೆ ಹರಿಯಾಣದಿಂದ ನಾವು ದಿಲ್ಲಿಗೆ ರೈತ ಪ್ರತಿಭಟನೆಯ ಜಾಥಾ ಮಾಡ್ತೀವಿ ಅಂತ ಹೊರಟಿದ್ರು. ಆ ಟೈಮ್ನಲ್ಲಿ ಈ ಅನೌನ್ಸ್ಮೆಂಟನ್ನು ಮಾಡಲಾಗಿದೆ. ಜೊತೆಗೆ ಸ್ನೇಹಿತರೆ, ಈ Bharat Ratna'ದ ಮೂಲಕ ವಿಪಕ್ಷಗಳ ಒಗ್ಗಟ್ಟಿನ ಚೈನನ್ನು ಕೂಡ ಮೋದಿ ಎಳಿತಾ ಇದ್ದಾರೆ. ಈಗಾಗಲೇ Bharat Ratna ಘೋಷಣೆಯಾದ ಕೆಲವೇ ಗಂಟೆಗಳಲ್ಲಿ ಆರ್ ಎಲ್ ಡಿ ಮೈತ್ರಿಕೂಟದಿಂದ ಹೊರಬಂದು ಎನ್ ಡಿ ಎ ಸೇರ್ತೀವಿ ಅಂತ ಹೇಳಿದೆ. ಈ ಆರ್ ಎಲ್ ಡಿ ಯಾವುದು ಅಂದರೆ ಆಲ್ರೆಡಿ ಹೇಳಿದ್ವಲ್ಲ, ಚರಣ್ ಸಿಂಗ್ರ ಮಗ ಅಜಿತ್ ಸಿಂಗ್ ಕಟ್ಟಿದ್ದ ಪಕ್ಷ. ಈಗ ಅದನ್ನು ಚರಣ್ ಸಿಂಗ್ರ ಮೊಮ್ಮಗ ಜಯಂತ್ ಚೌಧರಿ ಮುನ್ನಡೆಸ್ತಾ ಇದ್ದಾರೆ. ಜಾಟರ ವೋಟ್ಗಳನ್ನು ಕಾಂಗ್ರೆಸ್ ಮತ್ತು BJP ಯಿಂದ ಕಿತ್ಕೊಂಡಿದ್ರು ಇವರು. ಸೊ ಇವರೇ ಈಗ ಎನ್ ಡಿ ಎಗೆ ನಾವು ಸೇರ್ಕೊಂಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಜಯಂತ್ ಚೌಧರಿ ಅಂತನೂ ನಾವೀಗ ಏನು ಮಾಡೋದು, ಯಾವ ಬಾಯಲ್ಲಿ ನಾವು ವಿರೋಧಿಸಲಿ ಇದನ್ನು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ BJP ಬಾರಿ ಜಾಟರ ವೋಟ್ಗಳನ್ನು ಸೆಳೆಯೋದ್ರ ಜೊತೆಗೆ ಕೂಟದಲ್ಲಿದ್ದ ಪ್ರಮುಖ ವಿಕೆಟ್ ಒಂದನ್ನು ಬೀಳಿಸಿದ್ದಾರೆ. ಇದು ವಿಪಕ್ಷಗಳ ಪಾಲಿಗೆ ಉಗುಳಂಗೂ ಇಲ್ಲ ನುಂಗಂಗೂ ಇಲ್ಲ ಅನ್ನೋ ರೀತಿಯಾಗಿದೆ. ಚರಣ್ ಸಿಂಗ್ಗೆ ಕೊಟ್ಟಿದ್ದು ರಾಜಕೀಯ ಅಂತ ಹೇಳಕ್ಕೆ ಬರೋದಿಲ್ಲ. ಹಾಗೆ ಹೇಳಿದ್ರೆ ಅಲ್ಪ ಸ್ವಲ್ಪ ಬರ್ತಿರೋ ಜಾಟರು ತಿರುಗಿ ಬೀಳ್ತಾರೆ. ಜಾಟರ ಪಾಲಿಗೆ ಕಾಂಗ್ರೆಸ್ ಮತ್ತು ವಿಪಕ್ಷಗಳು ಅಸ್ಪೃಶ್ಯರಾಗಬೇಕಾಗತ್ತೆ. ಈ ಬಗ್ಗೆ ಮಾತಾಡಿದ್ರೆ ಅವರಿಗೆ ನಷ್ಟ ಹೊರತು BJP ಗಲ್ಲ. ನಿಮ್ಗೆ ಗೊತ್ತಿರಲಿ, ಎರಡು ಸಾವಿರದ ಹನ್ನೊಂದರ ಪ್ರಕಾರ ಇಡೀ ಭಾರತದಲ್ಲಿ ಹತ್ತತ್ರ ಆಗಲೇ ಹೇಳಿದಾಗೆ ಎರಡು ಕೋಟಿ ಜಾಟರ ಜನಸಂಖ್ಯೆ ಇದೆ. ಈಗಿನ್ನೂ ಜಾಸ್ತಿ ಆಗಿರುತ್ತೆ. ಐತಿಹಾಸಿಕವಾಗಿ ಕಾಂಗ್ರೆಸ್ ಜೊತೆಗೆ ಇದ್ದ ಜಾಟ್ ಸಮುದಾಯ ಇತ್ತೀಚಿನ ದಶಕಗಳಲ್ಲಿ ಕಾಂಗ್ರೆಸ್ ವಿರುದ್ಧ ಮುನಿಸ್ಕೊಂಡಿತ್ತು. ರಾಜಸ್ಥಾನದಲ್ಲಂತೂ ಇವರು ಕಾಂಗ್ರೆಸ್ ಕೈಬಿಟ್ಟು ಹಲವು ವರ್ಷಗಳೇ ಆಗಿವೆ. ಈ ಹಿಂದೆ ಜಾಟ್ ಮುಖಂಡ ಪರಸ್ರಾಮ್ ಮೆದರ್ನಾರನ್ನ ರಾಜಸ್ಥಾನದಲ್ಲಿ ಸಿ ಎಂ ಮಾಡ್ತೀವಿ ಅಂತ ಚುನಾವಣೆಗೆ ಹೋಗಿ ಗೆದ್ದ ಮೇಲೆ ಅಶೋಕ್ ಗೆಹ್ಲೋಟ್ರನ್ನ ಸಿ ಎಂ ಮಾಡಿದರು. ಅದಾದಮೇಲೆ ರಾಜಸ್ಥಾನ ಕಾಂಗ್ರೆಸ್ನಲ್ಲಿ ಅಶೋಕ್ ಗೆಹ್ಲೋಟ್ ತಮ್ಮ ಐರನ್ ಗ್ರಿಪ್ಪನ್ನು ಕಂಟಿನ್ಯೂ ಮಾಡಿದ್ರು. ಆ ಜಾಟ್ ನಾಯಕ ಮೂಲೆ ಗುಂಪಾದರು. ಸೊ ಅಲ್ಲಿಂದ ಕಾಂಗ್ರೆಸ್ ಮೇಲೆ ಜಾಟ್ ಸಮುದಾಯ ನಂಬಿಕೆ ಇಡ್ತಾ ಇಲ್ಲ. ಚರಣ್ ಸಿಂಗ್ ಕೂಡ ಕಾಂಗ್ರೆಸ್ ವಿರುದ್ಧವೇ ಇದ್ದ ನಾಯಕ. ಹೀಗಾಗಿ BJP ಗೂಗ್ಲಿ ಹಾಕಿದೆ. ಇಲ್ಲಿ ಆರ್ ಎಲ್ ಡಿಯ ಇಂದಿನ ನಾಯಕರ ಕಾಲ ಕೆಳಗಿಂದ ನುಗ್ಗಿ ಅದು ಹೋಗಿ ವಿಕೆಟಿಗೆ ಬಿದ್ದೇ ಬಿಟ್ಟಿದೆ. ಈಗ ಬಿಹಾರಕ್ಕೆ ಬರೋಣ. ಇಲ್ಲೂ ಸೇಮ್ ಸೀನ್ ಆಗಿದೆ. ಕರ್ಪೂರಿ ಠಾಕೂರ್ ಅವರಿಗೆ Bharat Ratna'ವನ್ನ ಕೊಡೋ ಮೂಲಕ ವಿಪಕ್ಷಗಳ ಇನ್ನೊಂದು ವಿಕೆಟನ್ನು ಕೂಡ BJP ಬೀಳಿಸಿದೆ. ಬಿಹಾರದಲ್ಲಿ ದೊಡ್ಡ ಒ ಬಿ ಸಿ ಲೀಡರ್ ಆಗಿದ್ದ ಕರ್ಪೂರಿ ಠಾಕೂರ್ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಕೊಟ್ಟರು ಅಂತ ಅಲ್ಲಿ ವಿಪರೀತ ಫ್ಯಾನ್ ಫಾಲೋವಿಂಗ್ ಇದೆ ಅವರಿಗೆ. ಪಕ್ಷಾತೀತವಾಗಿ ಜಾತಿಗಳನ್ನು ಮೀರಿ ಅಲ್ಲಿ ಇವ್ರನ್ನ ಇಷ್ಟಪಡ್ತಾರೆ. ಸೊ ಇವರಿಗೆ Bharat Ratna ಅನೌನ್ಸ್ ಮಾಡೋ ಮೂಲಕ ಮೈತ್ರಿಕೂಟದಲ್ಲಿ ಮತ್ತೊಂದು ವಿಕೆಟ್ ಬಿತ್ತು. ಬಿಹಾರದ ಮುಂಚೂಣಿ ನಾಯಕ ಸದಾ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ನಾವಿದನ್ನು ಸ್ವಾಗತ ಮಾಡ್ತೀವಿ, ಅಪ್ರಿಷಿಯೇಟ್ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟರು. ನೆಕ್ಸ್ಟ್ ಡೇ ಪಲ್ಟಿ ಹೊಡೆದು BJP ಯೊಂದಿಗೆ ಸರ್ಕಾರ ಮಾಡಿದ್ರು. ಇದು BJP ಯ ಬಲವನ್ನು ಜಾಸ್ತಿ ಮಾಡ್ತು, ಮೈತ್ರಿಕೂಟದ ಇನ್ನೊಂದು ವಿಕೆಟನ್ನು ಕೂಡ ಬೀಳಿಸ್ತು. ಯಾಕಂದರೆ ನಿತೀಶ್ ಕೂಟದಲ್ಲಿ ಇದ್ದಿದ್ದೇ ಒಂದು ಇಂಪಾರ್ಟೆಂಟ್ ಪಿಲ್ಲರ್ ಥರ.
ಡಿ ಎಂ ಕೆಯನ್ನು, ಶಿವಸೇನೆಯನ್ನು, ಮಮತರನ್ನು, ಕಮ್ಯುನಿಸ್ಟರನ್ನು, ಕಾಂಗ್ರೆಸ್ಸನ್ನು, ಆಪನ್ನು, ಹೀಗೆ ಎಲ್ಲರನ್ನ ಪ್ಯಾಚಪ್ ಮಾಡಿಸಿ ಲೀಡರ್ ಆಗೋ ಕನಸು ಕಂಡಿದ್ರು. ಬಟ್ ನಿತೀಶ್ ಕುಮಾರ್ ಕೂಡ Bharat Ratna ಬರ್ತಾ ಇದ್ದ ಹಾಗೆ ಕರ್ಪೂರಿ ಠಾಕೂರ್ಗೆ ಪಲ್ಟಿ ಹೊಡ್ಕೊಂಡು ಈ ಕಡೆಗೆ ಬಂದರು. ಇದು ವಿಪಕ್ಷಗಳ ಕೂಟಕ್ಕೆ ಏನು ಹೇಳಂಗಿಲ್ಲ ಅನ್ನೋ ಥರ ಆಗಿ ಹೋಗಿದೆ. ಒಂದು ವೇಳೆ ಇದು ತಪ್ಪು, ಕೊಡಬಾರ್ದಾಗಿತ್ತು ಪಾಲಿಟಿಕ್ಸ್ ಅಂತ ಹೇಳಿದ್ರೆ ಅಗೇನ್ Chaudhary Charan Singh ಕೇಸಲ್ಲಾದಂಗೆ ಇಲ್ಲೂ ಕೂಡ ಆಗತ್ತೆ. ಹೇಳಂಗಿಲ್ಲ ಬಿಡಂಗಿಲ್ಲ ಅಂತ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದಾರೆ. ಇನ್ನು ಮೂರನೇದಾಗಿ ನರಸಿಂಹರಾವ್ ಅವರಿಗೆ ಕೊಟ್ಟಿರೋ Bharat Ratna. ಇದಂತೂ BJP ಪಾಲಿಗೆ ದೊಡ್ಡ ಅವಕಾಶಗಳ ಬಾಗಿಲನ್ನು ಓಪನ್ ಮಾಡಿದೆ. ಒಂದು ಕಲ್ಲಲ್ಲಿ ಹತ್ತಾರು ಹಕ್ಕಿ ಹೊಡೆದಿದ್ದಾರೆ. ಮೊದಲನೇ ಹಕ್ಕಿ ಕೆ ಸಿ ಆರ್. ಮೊನ್ನೆ ಮೊನ್ನೆ ತನಕ ಮೋದಿ ಕಂಡ್ರೆ ಮೂಗೆಲ್ಲ ಕೆಂಪಾಗ್ತಿತ್ತು ಇವ್ರದ್ದು, ಅಷ್ಟು ಸಿಟ್ಟು ಬರ್ತಿತ್ತು ಇವರಿಗೆ. ಈಗ K C R B J P ಜೊತೆಗೆ ಸಮಥಿಂಗ್ ಸಮಥಿಂಗ್ ಅನ್ನೋ ಥರ ವರ್ತಿಸ್ತಾ ಇದ್ದಾರೆ. ತೆಲಂಗಾಣದ ಮಗನಿಗೆ Bharat Ratna ಕೊಟ್ಟಿರೋದು ಖುಷಿ, ಕೇಂದ್ರ ಸರ್ಕಾರಕ್ಕೆ thanks ಹೇಳ್ತೀನಿ ಅಂತ ಹೇಳಿದ್ದಾರೆ. ಈ ಮೂಲಕ ನರಸಿಂಹರಾವ್ ಅವರಿಗೆ Bharat Ratna ಕೊಟ್ಟಿರೋದು ತೆಲಂಗಾಣ ಜನರಿಗೆ ಕೊಟ್ಟಿರೋ ಗೌರವ ಅನ್ನೋ ಮಾತನ್ನ BJP ಬದಲಾಗಿ ಕೆ ಸಿ ಆರ್ ಹೇಳ್ತಿದ್ದಾರೆ. ಇದು ತೆಲಂಗಾಣದಲ್ಲಿ ಅಧಿಕಾರದಲ್ಲಿರೋ ಕಾಂಗ್ರೆಸ್ಗೆ ಒಂದು ಮಟ್ಟಿಗೆ ಹಿನ್ನಡೆ ತಂದುಕೊಡಬಹುದು ಅನ್ನೋ ಲೆಕ್ಕ ಹಾಕಲಾಗ್ತಿದೆ. ಯಾಕಂದರೆ ಆಂಧ್ರ ಮತ್ತು ತೆಲಂಗಾಣದಲ್ಲಿ ನರಸಿಂಹರಾವ್ ಫ್ಯಾಕ್ಟರ್ ತುಂಬ ದೊಡ್ಡದು. ಇಷ್ಟು ದಿನ ನರಸಿಂಹರಾವ್ ಹೆಸರಲ್ಲೇ ಕೆ ಸಿ ಆರ್ ಪಾಲಿಟಿಕ್ಸ್ ಮಾಡ್ಕೊಂಡ್ಬಂದಿದ್ದರು. ಯಾಕಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನರಸಿಂಹರಾವ್ ಕಾಂಗ್ರೆಸ್ ಪಿ ಎಂ ಆಗಿದ್ದವರು, ಗಾಂಧಿ ಕುಟುಂಬಕ್ಕೆ ನಿಷ್ಠರಾಗಿದ್ದವರು. ಆದರೆ ಬಾಬ್ರಿ ಮಸೀದಿ ಧ್ವಂಸ ಇವರ ಅವಧಿಯಲ್ಲಿ ಆಯಿತು ಅನ್ನೋ ಕಾರಣಕ್ಕಾಗಿ, ಜೊತೆಗೆ ರಾಜೀವ್ ಗಾಂಧಿ ಹತ್ಯೆ ಪ್ರಕರಣದ ಕೇಸನ್ನು ತುಂಬ ಇಂಟ್ರೆಸ್ಟ್ ಕೊಟ್ಟು ನಡೆಸಿಲ್ಲ ಅನ್ನೋದು ಸೋನಿಯಾ ಗಾಂಧಿ ಅವರ ವೈಯಕ್ತಿಕ ಮನಸ್ತಾಪ ಕೂಡ ಇವ್ರ ಮೇಲಿತ್ತು. ಆ ರೀತಿಯ ಅನುಮಾನಗಳಿತ್ತು ಸೋನಿಯಾ ಗಾಂಧಿ ಅವ್ರಿಗೆ ಇವ್ರ ಮೇಲೆ. ಇದೆಲ್ಲವೂ ಸೇರಿ ನರಸಿಂಹರಾವ್ ಭಾರತದ ಉದಾರೀಕರಣದ ಬಿಗ್ಗೆಸ್ಟ್ ಸ್ಟಾರ್, ಕಾಂಗ್ರೆಸ್ ಅವ್ರನ್ನ ನಮ್ಮವರಲ್ಲ ಅನ್ನೋ ಥರದಲ್ಲಿ ಇಟ್ಕೊಂಡಿತ್ತು. ನಮಗೆ ಬೇಕು ಬಿಡ್ರಿ ಅಂಥೇಳಿ BJP ಅವ್ರನ್ನ ಒಳ್ಳೆ BJP ಲೀಡರ್ ಥರ ಟ್ರೀಟ್ ಮಾಡೋಕೆ ಶುರು ಮಾಡಿದೆ, Bharat Ratna ಘೋಷಿಸಿದೆ. ಇದು ಸಹಜವಾಗಿ BJP ಗೆ ಈ ಭಾಗದಲ್ಲಿ ಲಾಭವನ್ನು ಉಂಟು ಮಾಡೋ ಸಾಧ್ಯತೆಯನ್ನು ಓಪನ್ ಮಾಡುತ್ತೆ. ತೆಲಂಗಾಣದ ಸ್ಟೋರಿ ಕೆ ಸಿ ಆರ್ ಬಗ್ಗೆ ಹೇಳಿದ್ವಲ್ಲ, ಆಂಧ್ರದಲ್ಲಿ ಇದಕ್ಕಿಂತ ದೊಡ್ಡ ಬೆಳವಣಿಗೆಗಳಾಗ್ತಿವೆ. ಇಷ್ಟು ದಿನ BJP ಗೆ ಹೋಗ್ಲಾ ಬೇಡವಾ ಅಂತಿದ್ದ ಟಿ ಡಿ ಪಿ ನಾಯಕ ಚಂದ್ರಬಾಬು ನಾಯ್ಡು ಈಗ ಅಮಿತ್ ಶಾ ಜೊತೆಗೆ ಮೀಟಿಂಗ್ ಮಾಡಿ ಮಾತುಕತೆ ಫೈನಲ್ ಮಾಡಿದ್ದಾರೆ. ಆ ಕಡೆ ಜಗನ್ ಅವರು ಕೂಡ ಕಾಂಗ್ರೆಸ್ ವಿರೋಧಿ, ಅವ್ರಿಗೂ ಈಗ BJP ಸಖ್ಯ ಬೇಕು ಅನಿಸಿದೆ, ಅವರು ಓಡ್ ಹೋಗಿ ಮೋದಿನ ಮೀಟ್ ಆಗಿ ಬಂದಿದ್ದಾರೆ. ಇದೆಲ್ಲ Bharat Ratna ಘೋಷಣೆ ಆದ ನಂತರ ಇಮಿಡಿಯೇಟ್ ಆಗಿ ಆಗಿರೋ ಬೆಳವಣಿಗೆ ಅನ್ನೋದು ಗಮನಿಸಬೇಕಾಗಿರೋ ಅಂಶ. ಮತ್ತೊಂದು ಕಡೆ MS Swaminathan ಅವರು ದೇಶದ ಅತಿದೊಡ್ಡ ಕೃಷಿ ವಿಜ್ಞಾನಿ ಅಂತ ಗುರುತಿಸ್ಕೊಳ್ತಾರೆ. ಹಸಿರು ಕ್ರಾಂತಿ ಹರಿಕಾರ, ಕೃಷಿ ಮತ್ತು ರೈತರು ಅಂತ ಬಂದಾಗ ಇವರ ಹೆಸರು ತುಂಬ ಮುಂಚೂಣಿಯಲ್ಲಿ ಬರುತ್ತೆ. ರೈತರಿಗೆಲ್ಲ ತುಂಬ ಜನಕ್ಕೆ ಪರಿಚಯ ಇಲ್ಲದೆ ಇರ್ಬೋದು, ಬಟ್ ಗೊತ್ತಾದರೆ ಒಂದು ರೀತಿ ಐಕಾನ್ ರೀತಿ ನೋಡಬಹುದು ಅಂತ ವ್ಯಕ್ತಿ ಇವರು. ಅವರು ತಮಿಳ್ನಾಡಿನವರು, ತಮಿಳ್ನಾಡಿನಲ್ಲಿ ಹುಟ್ಟಿದವರು.
ಅವರಿಗೆ Bharat Ratna ವನ್ನು ಕೊಡೋ ಮೂಲಕ ಅವರಿಗೆ ಸಂದಬೇಕಾದ ಗೌರವ ಸಂದಿದೆ ಅಂತ ಹೇಳಿದ್ರು ಅಲ್ಲೂ ಮೆಸೇಜಿಂಗ್ ಇದ್ದೇ ಇರುತ್ತೆ. ತಮಿಳುನಾಡಿನ ಚುನಾವಣಾ ಪ್ರಚಾರಕ್ಕೆ ಹೋದಾಗ ತಮಿಳುನಾಡಿನ ಮಣ್ಣಿನ ಮಗ ಸ್ವಾಮಿನಾಥನ್ ಅವರಿಗೆ Bharat Ratna ಕೊಟ್ವಿ ನಾವು ಅಂತ ಹೇಳ್ತಾರೆ. ಅಥವಾ ನ್ಯೂಸ್ನಲ್ಲೂ ಕೂಡ ಅಷ್ಟೇ, Bharat Ratna ಬಂದ ತಕ್ಷಣ ತಮಿಳುನಾಡಿನ ಮಾಧ್ಯಮಗಳಲ್ಲಿ, ಅಲ್ಲಿನ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ತಮಿಳುನಾಡಿನ ಸ್ವಾಮಿನಾಥನ್ ಅವರಿಗೆ Bharat Ratna ಬಂತು ಅಂತ ಡಿಸ್ಕಷನ್ ಕೂಡ ಆಗಿರುತ್ತೆ. ಇಲ್ಲಿ ಕಾಂಗ್ರೆಸ್ನವರು ಈಗಲೇ ಪಾಠ ಕಲ್ತ್ಕೋಬೇಕು, ಬೇಗ ಎಚ್ಚೆತ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ಹತ್ತು ವರ್ಷ ಕಳೆದ ಮೇಲೆ ನೋಡ್ರಿ ಕಾಂಗ್ರೆಸ್ನವರು ಮೂಲೆ ಗುಂಪು ಮಾಡಿದ್ರು, ಬರೀ ಗಾಂಧಿ ಫ್ಯಾಮಿಲಿ ಗಾಂಧಿ ಫ್ಯಾಮಿಲಿ ಅಂತಿದ್ರು, ನೋಡ್ರಿ ಭಾರತದ ಉದಾರೀಕರಣದ ಹರಿಕಾರಂಗೆ ನಾವು ಪಕ್ಷ ಭೇದ ಮರೆತು ಕೊಟ್ವಿ ಅಂತ BJP ಹೇಳುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.